ಜಾತಿ ವ್ಯವಸ್ಥೆಯಲ್ಲಿ ಏನೆಲ್ಲ ಆಗ್ತಾ ಇದೆ, ಅಷ್ಟೇ ಅಲ್ಲದೆ ದಲಿತರ ಮೇಲೆ ಯಾವ ರೀತಿಯಾಗಿ ದೌರ್ಜನ್ಯ ನಡೀತಾ ಇದೆ ಅಂತೇಳಿ. ಈ ಬಳ್ಳಾರಿಯ ಪ್ರಕರಣ ಮಾತ್ರ ಅಲ್ಲ ಸರ್, ನಮ್ಮ ರಾಜ್ಯದಲ್ಲೇ ಇದೇ ರೀತಿಯಾದಂಥ ದೌರ್ಜನ್ಯ ಪ್ರಕರಣಗಳು ನಡೀತಾ ಇವೆ, ಸಾಕಷ್ಟು ನಡೀತಾ ಇವೆ. ಅದು ಕಂಟಿನ್ಯೂ ಆಗಿ ನಡ್ಕೊಂಡೇ ಬರ್ತಾ ಇದೆ. ಇದಕ್ಕೆ ಬ್ರೇಕ್ ಹಾಕುವಂತೆ ಯಾರು ಕೂಡ ಮನಸ್ಸು ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಭಾರತ ದೇಶ ಒಂದು ಜಾತಿಗಳು ಮತ್ತು ಧರ್ಮಗಳು ಇರುವಂತಹ ಒಂದು ಬಹುಮುಖಿ ಸಂಸ್ಕೃತಿಯ ದೇಶ. ಈ ಬಹುತ್ವವೇ ಪ್ರಜಾಪ್ರಭುತ್ವದ ಸೌಂದರ್ಯವೂ ಕೂಡ. ಬಹುತ್ವದ ಈ ದೇಶದಲ್ಲಿ ಜಾತಿಗಳು, ಭಾಷೆಗಳು, ಧರ್ಮಗಳು ಎಲ್ಲವೂ ಇರುವಾಗ ಒಂದು ಸಾಂಘಿಕತೆ ಬಹಳ ಮುಖ್ಯ ಆಗುತ್ತೆ.
ನಿಜ.
ಭಾರತದ ಸಂವಿಧಾನ ಕೂಡ ಹೇಳ್ತಾ ಇರುವಂತದ್ದು ಸಾಮಾಜಿಕ ಸಮಾನತೆಯ ಪ್ರಶ್ನೆಯನ್ನ, ಸೋದರತೆಯ ಪ್ರಶ್ನೆಯನ್ನ. ಸಮಾನತೆ ಮತ್ತು ಸೋದರತೆ ಸಾಧ್ಯ ಆಗಬೇಕು ಅಂತ ಅಂದಾಗ ಈ ಸಾಂಪ್ರದಾಯಿಕವಾಗಿ ಬಂದಂತಹ ಜಾತಿಯ ಕಟ್ಟುಪಾಡುಗಳು ಕೂಡ ಜಿಗುಟಾಗಿದ್ದಾವೆ, ಅವು ನೀಗಿಕೊಳ್ಬೇಕು, ನಾವು ನಾಶ ಆಗ್ಬೇಕು. ಜಾತಿಯ ಕಟ್ಟುಪಾಡುಗಳು ಎಷ್ಟು ಬಿಗಿಯಾಗಿದ್ದಾವೆ ಅಂತಂದ್ರೆ, ಇತ್ತೀಚೆಗೆ ಒಂದು ಘಟನೆ ಆಯ್ತು. ಚಿಕ್ಕಮಗಳೂರು ಜಿಲ್ಲೆ ಒಂದು ಕಾಡುಗೊಲ್ರಟ್ಟಿಗೆ ಒಬ್ಬ ಮಾದಿಗ ಸಮುದಾಯದವನು ಪ್ರವೇಶ ಮಾಡ್ದ ಅನ್ನುವ ಕಾರಣಕ್ಕೆ ಅಲ್ಲಿನವರು ಒಡೆದು, ಏನು ಗೊಲ್ಲರು ಒಂದು ಹಿಂದುಳಿದ ಸಮುದಾಯ. ಹಾಗೆ ಇವತ್ತು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಒಂದು ಹಳ್ಳಿನಲ್ಲಿ ಹೋಟೆಲ್ ಹೆಣ್ಣು ಮಾಲೀಕಳಾದಂತ ಒಬ್ಬ ಹೆಣ್ಣು ಮಗಳು ದಲಿತರಿಗೆ ಊಟ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಹಿಷ್ಕಾರ ಮಾಡಿದ್ದಾರೆ ಅಂತ ಅಂದ್ರೆ, ಇದು ಎಲ್ಲ ಜಾತಿ ಆಚರಣೆ, ಜಾತಿ ಕಟ್ಟುಗಳು ಸಾಂಪ್ರದಾಯಿಕವಾಗಿ ತುಂಬಾ ಬಿಗಿಯಾಗಿದ್ದಾವೆ. ಇವತ್ತು ಕೂಡ ನಗರದಲ್ಲಿ ಬೇರೆ ತರ ಸೂಕ್ಷ್ಮವಾಗಿದ್ದಾವೆ, ಆದ್ರೆ ಹಳ್ಳಿಗಳ ಕಡೆಗೆ ಈಗ ವಾಸುದೇವ್ ಕಶ್ಯಪ್ ಅವರು ಹೇಳ್ದ ಹಾಗೆ ಎಲ್ಲಾ ಜನಾಂಗ ಒಟ್ಟಿಗೆ ಅಲ್ಲಿ ಗೊತ್ತಾಗ್ಬಿಡ್ತಾರೆ, ಯಾವ ಜಾತಿಯವ, ಯಾವ ಸಮುದಾಯದವನು, ಯಾವ ಧರ್ಮದವನು, ಈಗೆಲ್ಲ ಗೊತ್ತಾಗ್ಬಿಡ್ತವೆ. ಕಾನೂನು ಎಷ್ಟೇ ನಮ್ಗೆ ಅನುಕೂಲಗಳನ್ನ ಕಲ್ಪಿಸ್ಕೊಟ್ಟಿದ್ರು ಕೂಡ ಈ ಜನಗಳ ಮನೋಧರ್ಮ ಇನ್ನೂ ಬದಲಾಗಿಲ್ಲ. ಈ ಸಂವಿಧಾನ ಇರುವ ದೇಶದಲ್ಲಿ, ರಾಜ್ಯಾಂಗ ಇರುವಂತಹ ನಮ್ಮ ದೇಶದಲ್ಲಿ ಪಂಚಾಂಗ ಪಾಲಕರೇ ಜಾಸ್ತಿ ಅವ್ರೆ. ಪಂಚಾಂಗನ ನೆಚ್ಚಿ, ಮೂಢನಂಬಿಕೆಗಳನ್ನ ನೆಚ್ಚಿ, ಆ ತರದ ಮತ್ತೆ ಮನುಧರ್ಮ ಶಾಸ್ತ್ರಗಳು ಏನು ಬರೆದ್ರು, ಆ ಧಾರ್ಮಿಕ ಧರ್ಮಶಾಸ್ತ್ರಗಳು, ಅದಕ್ಕೆ ಬಸವಣ್ಣ ವೇದಗಳಿಗೆ ವರೆಯ ಕಟ್ಟುವೆ, ಶಾಸ್ತ್ರಗಳಿಗೆ ನಿಗಳವು ನಿಕ್ಕುವೆ, ಏನು ತರ್ಕದ ಬೆರ್ನ ಬಾರನೆ ತೆಬ್ಬುವೆ, ಆಗಮಗಳ ಮೂಗ ಕೊಯ್ಯುವೆ ಅಂತ ಹೇಳಿದ್ದು. ಇವೆಲ್ಲ ಶಾಸ್ತ್ರಗಳೇನಿದಾವೆ ಇವು ಪವಿತ್ರ ಅಂತ ನಂಬಿಕೊಂಡು ಆ ಶಾಸ್ತ್ರಗಳು ಸ್ತ್ರೀ ಶೋಷಣೆ ಹೇಳಿದಾವೆ,
ಸರ್ ಸರ್ ಇಲ್ಲೊಂದು ಪ್ರಶ್ನೆ ಹುಟ್ಟುತ್ತೆ ಸರ್. ನೀವು ಬಳ್ಳಾರಿ ಘಟನೆ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ರೆ, ಬಳ್ಳಾರಿಯಲ್ಲಿ ಹೋಟೆಲ್ ಯಜಮಾನಿ ಹೇಳ್ತಾರೆ, ನೀವು ದಲಿತರು ನನ್ನ ಹೋಟೆಲಿಗೆ ಬರಬೇಡಿ, ನಾನು ಹೋಟೆಲ್ ಕ್ಲೋಸ್ ಮಾಡ್ತೀನಿ, ನಿಮ್ಗೆ ಊಟ ಹಾಕೋದಿಲ್ಲ ಅಂತೇಳಿ. ಆ ಯಜಮಾನಿಗೆ ಒಂದು ಭಯ ಇತ್ತಂತೆ ಸರ್. ಏನಂತ ಹೇಳಿದ್ರೆ, ಆ ದಲಿತರಿಗೆ ಅಲ್ಲಿ ಊಟ ಹಾಕಿದ್ರೆ ಬೇರೆ ಕಸ್ಟಮರ್ ನೆಕ್ಸ್ಟ್ ಅಂತ ಹೇಳಿದ್ರೆ ಮೇಲ್ವರ್ಗದವರು ಆ ಹೋಟೆಲ್ಗೆ ಬರಲ್ಲ ಎನ್ನುವಂತ ಪರಿಕಲ್ಪನೆಯು ಕೂಡ, ಆ ಮನೋಭಾವವು ಕೂಡ ಆ ಯಜಮಾನಿಗೆ ಬಂದಿರಬಹುದಲ್ವಾ ಸರ್?
ನೋಡಿ, ಅದೊಂದೇ ಅಲ್ಲ, ಈಗ ಒಂದು ಕ್ಷೌರಿಕರ ಅಂಗಡಿಗೆ ಹೋಗ್ತೀನಿ ಅಂದ್ರು ಆ ಕ್ಷೌರಿಕ ಕ್ಷೌರ ಮಾಡೋದಕ್ಕೂ ನಿರಾಕರಿಸ್ತಾನೆ. ಅಂತ ಜಾತಿಗ್ರಸ್ತ ದೋಷ ನಮ್ದು. ಹೋಟೆಲ್ದೊಂದೇ ಹಳ್ಳಿಗಾಡ್ನಲ್ಲಿ ಪ್ರವೇಶ ಕೊಡ್ತಾ ಇಲ್ಲ ಅಂತಲ್ಲ, ಒಂದು ಕ್ಷೌರದ ಅಂಗಡಿಗೆ ಹೋದ್ರು ಪ್ರವೇಶ ಕೊಡ್ತಾ ಇಲ್ಲ ದಲಿತರಿಗೆ. ಆ ತರದ ಸನ್ನಿವೇಶಗಳು, ಸಾಮಾಜಿಕ ಸನ್ನಿವೇಶಗಳನ್ನ ನಮ್ ಸಮಾಜ ಎದುರುಗೊಳ್ತಾ ಇದೆ. ಅದಕ್ಕೇನಪ್ಪಾ ಅಂದ್ರೆ, ಕಾನೂನು ಒಂದು ಬಿಗಿ ಆದ್ರೆ ಸಾಲದು, ಕಾನೂನು ಜಾರಿಗೊಳಿಸುವಂತ ಅಧಿಕಾರಿಗಳಿದಾರಲ್ಲ, ಅವರು ಸಮರ್ಥವಾಗಿ ಕಾನೂನುಗಳನ್ನ ಜಾರಿಗೊಳಿಸಬೇಕು. ಅದಕ್ಕಿಂತ ಹೆಚ್ಚಾನೆಚ್ಚು ಈಗ ಆಳುವ ವರ್ಗಗಳು, ಸಾಮಾಜಿಕ ವರ್ಗಗಳೇನಿದಾವೆ, ಅವರ ಮನೋಧರ್ಮ ಬದಲಾಗಬೇಕು. ಅಂಬೇಡ್ಕರ್ ಬರೆದಿರುವ ಸಂವಿಧಾನದ ಕೆಳಗೆ ನಾವಿದ್ದೇವೆ. ಅಂಬೇಡ್ಕರ್ ಒಂದು ಅಸ್ಪೃಶ್ಯ ಸಾಮಾಜಿಕ ವಲಯದಿಂದ ಬಂದವರು. ಅವರೇ ಈ ದೇಶದ ಕಾನೂನುಗಳನ್ನೆಲ್ಲ ಕೊಟ್ಟಿರುವಾಗ ನಾವಂತ ಕಾನೂನುಗಳ ಸಂವಿಧಾನದ ಕೆಳಗೆ ಬದುಕುವಂತ ನಾವೆಂಗೆ ಬದುಕಬೇಕಾಗಿದೆ ಅನ್ನೋದು ಕೂಡ ಈ ಸಾಮಾಜಿಕ ಮೇಲ್ವರ್ಗಗಳು ಅರ್ಥ ಮಾಡ್ಕೋಬೇಕು. ಹಂಗ ಅರ್ಥ ಮಾಡ್ಕೊಳ್ದೆ ಹೋದ್ರೆ ಈ ತರದ ಶೋಷಣೆಗಳು ಮುಂದುವರೆದೇ ಇರ್ತವೆ. ಒಂದು ನೋಡಿ, ನಾನು ಹೇಳೋದು, ಒಬ್ಬ ಅಸ್ಪೃಶ್ಯ ಸಾಮಾಜಿಕ ವಲಯದಿಂದ ಬಂದಂತ ಅಂಬೇಡ್ಕರ್ ಅವರು ಈ ತರ ಎಲ್ಲ ಕಾನೂನುಗಳು ಬರ್ದಿರುವಾಗ ಆ ಕಾನೂನುಗಳನ್ನೇ ಅಸ್ಪೃಶ್ಯಗೊಳಿಸಲಾಗಿದೆ, ಸರಿಯಾಗಿ ಮುಟ್ತಾ ಇಲ್ಲ ಅಧಿಕಾರಿಗಳು, ಆ ಕಾನೂನುಗಳನ್ನೇ ಸರಿಯಾಗಿ ಮುಟ್ತಾ ಇಲ್ಲ ರಾಜಕಾರಣಿಗಳು, ಜನಪ್ರತಿನಿಧಿಗಳು. ಅಂದ್ರೆ ಸಂವಿಧಾನದಲ್ಲಿ ಏನು ಕಾನೂನುಗಳ ಅಳವಡಿಕೆ ಆಗಿದೆ ಅವುಗಳನ್ನ ಮೊದಲು ಮುಟ್ಟೋದ್ ಕಲೀರಿ, ಅದೇನಿದೆ ಅದರ ಅಂತರಂಗ ಅದನ್ನ ಕಲ್ತ್ಕೊಳ್ಳಿ, ಅದನ್ನ ಸಮಾಜದಲ್ಲಿ ಅಳವಡಿಸಿ ಮೊಟ್ಟ ಮೊದಲು ಅದನ್ನ ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ. ಹೀಗೆ ಬದುಕಿನಲ್ಲಿ ಅಳವಡಿಸ್ಕೊಂಡಾಗ ಈ ತರದ ಜಾತಿ ವ್ಯವಸ್ಥೆ, ಈ ತಾರತಮ್ಯ ಇರುತ್ತಲ್ಲ, ಅಂತ ತಾರತಮ್ಯಗಳನ್ನೆಲ್ಲ ನಾವು ನೀಗೋದಕ್ ಸಾಧ್ಯ. ಇಲ್ಲದೇ ಇದ್ರೆ ಜಾತಿ ಆಚರಣೆ ಹೀಗೆ ಮುಂದುವರೆದಿರುತ್ತೆ. ಆ ಸಂವಿಧಾನದಲ್ಲಿ ಕಾನೂನುಗಳು ಮುಟ್ಟಲಾರದೆ ಇನ್ನೂ ಅಸ್ಪೃಶ್ಯಗೊಂಡು ಹಂಗೆ ಸಂವಿಧಾನದ ಪುಟಗಳಲ್ಲೇ ಇರ್ತವೆ ಕಾನೂನುಗಳು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.